ಶೈಲಪುತ್ರಿಗೆ ಆರತಿ ಹಾಡು. ರಚನೆ ಡಾಕ್ಟರ್ ರೂಪಶ್ರೀ ಶಶಿಕಾಂತ್. ಬನ್ನಿ ಶೈಲಪುತ್ರಿಗೆ ಆರತಿ ಎತ್ತೋಣ, ಬನ್ನಿ ಶೈಲಪುತ್ರಿಗೆ ಆರತಿ ಎತ್ತೋಣ, ಬನ್ನಿ ತಾಯಿ ಪಾದದಲ್ಲಿ ಶರಣಾಗೋಣ, ಬನ್ನಿ ಶೈಲಪುತ್ರಿಗೆ ಆರತಿ ಎತ್ತೋಣ, ಬನ್ನಿ ತಾಯಿ ಪಾದದಲ್ಲಿ ಶರಣಾಗೋಣ. ದಕ್ಷನ ಮಗಳಾದ ದಾಕ್ಷಾಯಿಣಿಯು ಸಾಕ್ಷಾತ್ ಶಿವನ ರಸಿತನಾದಳು. ದಕ್ಷನು ಶಿವದ್ವೇಷಿ ಶಿವನ ಕರೆಯದೆ ದಕ್ಷಯಜ್ಞ ಮಾಡಲು ಸಿದ್ಧನಾದನು. ತಂದೆ ಕರೆಯಲು ಮರೆತಾನೆಂದು ತಂದೆ ಮನೆಗೆ ಸತಿಯೂ ಬಂದಳು. ತಂದೆ ಮಾಡಿದ ಶಿವನಿಂದೆ ಸಹಿಸದೆ ಒಂದೇ ಕ್ಷಣದಿ ತನ್ನ ದಹಿಸಿಕೊಂಡಳು. ಇವಳೇ ಮುಂದೆ ಪರ್ವತನ ಮಗಳಾಗಿ, ಇವಳೇ ಮುಂದೆ ಪರ್ವತನ ಮಗಳಾಗಿ, ಇವಳೇ ಶೈಲಪುತ್ರಿ ಎಂದೆನಿಸಿದಳು. ಇವಳೇ ಮುಂದೆ ಪರ್ವತನ ಮಗಳಾಗಿ, ಇವಳೇ ಶೈಲಪುತ್ರಿ ಎಂದೆನಿಸಿದಳು. ನವವಧುವಿನಂತೆ ಕಂಗೊಳಿಸುತ್ತ ಶಿವಭಕ್ತಿಯಿಂದ ತುಂಬಿದವಳು. ವೃಷಭವನೇರಿ ಬರುವವಳಿವಳು, ನಿಶಾಚರರ ಕೊಲ್ಲುವವಳು, ತ್ರಿಶೂಲ ಕಮಲ ಹಿಡಿದವಳು, ವಿಷಕಂಠನನು ವರಿಸುವಳು. ಮೂಲಾಧಾರ ಚಕ್ರದಲ್ಲಿರುವಳು, ಮೂಲಳಿವಳು ಯೋಗ ಸಾಧನೆಗೆ. ಬಾಲೆಯ ರೂಪದ ಜಗನ್ಮಾತೆಯು ಬಾಲಗೋಪಾಲ ವಿಠಲನ ತಂಗಿಯು. ಬನ್ನಿ ಶೈಲಪುತ್ರಿಗೆ ಆರತಿ ಎತ್ತೋಣ, ಬನ್ನಿ ತಾಯಿ ಪಾದದಲ್ಲಿ ಶರಣಾಗೋಣ.